ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಬಳ್ಳೊಳ್ಳಿ ಗ್ರಾಮದ ವೀರಭದ್ರೇಶ್ವರ ಪ್ರೌಢಶಾಲೆಯಲ್ಲಿ ವಿಜ್ಞಾನ ಪ್ರಯೋಗದ ಪ್ರಾತ್ಯಕ್ಷಿಕೆ ಕಾರ್ಯಕ್ರಮವನ್ನ ಅರ್ಥಪೂರ್ಣವಾಗಿ ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿದ ಪ್ರೌಢಶಾಲೆ ಮುಖ್ಯ ಗುರುಗಳಾದ ಮಹೇಶ ಅಲ್ಲೊಳ್ಳಿ ಅವರು, ವಿಜ್ಞಾನದ ಜ್ಞಾನ ಪ್ರತಿಯೊಬ್ಬರಿಗೂ ಅವಶ್ಯಕವಾಗಿದ್ದು, ಜ್ಞಾನವನ್ನ ವೃದ್ಧಿಸಿಕೊಳ್ಳಲು ಅನುಕೂಲವಾಗಿದೆ. ಪ್ರತಿಯೊಂದು ಕ್ಷೇತ್ರದಲ್ಲಿ ಬಹಳಷ್ಟು ಬದಲಾವಣೆಯಾಗಿದೆ. ಬದಲಾವಣೆಗೆ ತಕ್ಕಂತೆ ಹೊಂದಿಕೊಳ್ಳಬೇಕಾದರೆ ಪ್ರತಿಯೊಬ್ಬರು ವಿಜ್ಞಾನದ ಜ್ಞಾನ ಅವಶ್ಯವಿದೆ. ವಿಜ್ಞಾನದ ಜ್ಞಾನದಿಂದ ಹೊಸ ಹೊಸ ವಿಷಯಗಳ ಪ್ರಯೋಗಗಳು ಅರಿಯಲು ಸಾಧ್ಯ ಎಂದರು. ಇನ್ನು ವಿಜ್ಞಾನ ಶಿಕ್ಷಕರಾದ ಎಚ್ ಆರ್ ಬೋಸಗಿ ಅವರು ವಿಜ್ಞಾನದ ಪ್ರಯೋಗಗಳನ್ನ ಮಾಡಿ ಪ್ರತ್ಯಕ್ಷವಾಗಿ ಮಕ್ಕಳಿಗೆ ವಿಜ್ಞಾನದ ಅರಿವನ್ನ ಮೂಡಿಸುತ್ತಾ ವಿಜ್ಞಾನದ ಬಗ್ಗೆ ವಿವರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ದೈಹಿಕ ಶಿಕ್ಷಕರಾದ ಪ್ರಶಾಂತ್ ಶಿರಶ್ಯಾಡ್ ಅವರು ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು. ಇನ್ನು ಇಂದು ನಡೆದ ಈ ಕಾರ್ಯಕ್ರಮದಲ್ಲಿ ಶಾಲೆಯ ಸಿಬ್ಬಂದಿ ವರ್ಗ, ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಹಾಜರಿದ್ದರು.
ಪೊಟ್ಯಾಷಿಯಂ ಅಯೋಡೈಡ್ ಹಾಕಿನಿ. ಸೀಸದ ನೈಟ್ರೇಟ್ ಯಾವ್ದು ಹಾಕಿನ್ರಿ?
ಪೊಟ್ಯಾಶ್.
ಪೊಟ್ಯಾಷಿಯಂ ಅಯೋಡೈಡ್ ಹಾಕಿನಿ. ಹಾಕದಕರ ಪಿ ಬಿ ಐ, ಇದ್ರೊಳಗೆ ಪಿ ಬಿ ಐ ಯಾವುದು, ಕೆ ಎನ್ ಓ ತ್ರೀ ಯಾವುದು? ಇಲ್ಲಿ ಯಾರು ಉತ್ಪನ್ನ ಉತ್ಪತ್ತಿ ಆಗ್ಯಾವ ಇಲ್ಲಿ?
ಹಾ ರೀ.
ಕೆಳಗ ಹಸಿರು ಕಲರ್ ಕೂತದ, ಮ್ಯಾಗ ನೀರಿನಾಗ ತೇಲಕತ್ತದ. ಇದ್ರೊಳಗ ಪಿ ಬಿ ಐ ಯಾವುದು, ಕೆ ಎನ್ ಓ ತ್ರೀ. ಇದು K N O three potassium nitrate. ಇದು ಮ್ಯಾಗಿಂದ ನೀರಿನಂಗ ಕಾಣ್ತದ ನೋಡ್ರಿ. ಇದು ಇದು ಮ್ಯಾಗಿನ ನೀರಿನಂಗ ಕಾಣೋದು ಏನಿದು? Potassium nitrate, K N O three. ಆಮ್ಯಾಗ ನೋಡ್ this point important.
Hmm.
P B I ಇದು ಹಳದಿ ಬಣ್ಣ ಅದಲ್ಲ, ಇದು ಹಳದಿ ಬಣ್ಣ ಅನ್ನೋದೇನಿದು? ಪಿ ಬಿ ಐ ಇದು ಹಳದಿ ಬಣ್ಣದ ಪ್ರಕ್ಷೇಪ. ನೋಡ್ this point, ಇದು ಹಳದಿ ಬಣ್ಣದ ಪ್ರಕ್ಷೇಪವನ್ನು ಉತ್ಪತ್ತಿ ಮಾಡ್ತದೆ. ಇದೇನ್ ತಗೊಂಡ? ಪರ್ಮಾಂಗನೇಟ್ ತಗೊಂಡ. ಪೊಟ್ಯಾಷಿಯಂ ಪರ್ಮಾಂಗನೇಟ್ ಅನ್ನು ತಗೊಂಡು ಏನ್ ಮಾಡ್ಬೇಕಂತ ನಾವ ಕಾಸ್ಬೇಕಾ?
ಪುನಂ.
ಇಲ್ಲಿ ಬಿಡುಗಡೆ ಆದ ಅನಿಲ ಯಾವ್ದು ಅಂತ ಹೇಳಿ ನಾನು ಇಲ್ಲಿಗ ಆಕ್ಸಿಜನ್ ಇತ್ತು ಅಂದ್ರ ಏನ್ ಮಾಡ್ಬೇಕು?
ವಾಸನೆ.
ವಸ್ತು ಹೊತ್ತು ಉರಿತದ, ಹೌದಾ?
ಇದ್ರಾಗ
ಅದು ಒಂದ್ ದಿನ ಹೋತ.
ಪೊಟ್ಯಾಷಿಯಂ ಪರ್ಮಾಂಗನೇಟ್ ಹಾಕಿನಿ.
ಪುನಃ ಯೂಟ್ಯೂಬ್ ಬರ್ತದ. ಯೂಟ್ಯೂಬ್ ಬಿಡ.
ಈ ಪೊಟ್ಯಾಷಿಯಂ ಪರ್ಮಾಂಗನೇಟ್ ಅನ್ನು ಉಷ್ಣ ವಿಭಜನೆ ಕ್ರಿಯೆಗೆ ಒಳ- ಒಳಪಡಿಸ್ತೀನಿ ನಾ. ಉಷ್ಣವನ್ನು ಕೊಟ್ಟು ವಿಭಜನೆ ಮಾಡ್ತೀನಿ. ಆಗ ಏನ್ ಬಿಡುಗಡೆ ಮಾಡ್ತದೆ ಇದು? Potassium manganate plus manganese dioxide plus ಏನ್ ಉತ್ಪತ್ತಿ ಆಗ್ತದೆ? ಆಕ್ಸಿಜನ್ ಬಿಡುಗಡೆ ಆಗ್ಬೇಕು ನೋಡ್ರಿ.
ಅಲ್ಲಿ ಬಿಡು, ತಲೆ ಹಿಡ್ದಿ.
ಈಗಲೇ ಇದು ಇದು ಊದಿನ ಕಡ್ಡಿ ಆ- ಆ ಬೀಕರ್ ಒಳಗೆ ಹಾಕ್ತೀನಿ. ಇದು ಇಟ್ಟ ಹೆಂಗದಲ್ಲ, ಒಳಗ ಉರಿ ಚಾಲು ಆಗ್ತದೆ.